ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಕ್ಷೇತ್ರ ದೇವರುಗಳಾದ ಜಗನ್ಮಾತೆ ಶ್ರೀ ಶಾರದೆಯಲ್ಲಿ, ಜಗದ್ಗುರು ಶ್ರೀ ಆದಿಶಂಕರಾಚಾರ್ಯರಲ್ಲಿ ಅತ್ಯಂತ ಶ್ರದ್ಧಾಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸ್ತೇನೆ. ಸುವರ್ಣ ಭಾರತಿ ಈ ಒಂದು ಐತಿಹಾಸಿಕ ಕಾರ್ಯಕ್ರಮದ ಈ ಧಾರ್ಮಿಕ ಸಭೆಯಲ್ಲಿ ದಿವ್ಯ ನೇತೃತ್ವ ವಹಿಸಿ ಸಭೆಯಲ್ಲಿ ಉಪಸ್ಥಿತರಿದ್ದು ನಮ್ಮೆಲ್ಲರನ್ನು ಮನದುಂಬಿ ಹರಸಿ ಕಾರ್ಯಕ್ರಮದಿಂದ ನಿರ್ಗಮಿಸಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮೀಜಿಯವರ ಪವಿತ್ರ ಪಾದಪದ್ಮಗಳಲ್ಲಿ ನನ್ನ ಶ್ರದ್ಧಾಪೂರ್ವಕ ಪ್ರಣಾಮಗಳು. ವೇದಿಕೆಯಲ್ಲಿ ದಿವ್ಯ ಸನ್ನಿಧಾನವನ್ನು ವಹಿಸಿ ಈ ಕಾರ್ಯಕ್ರಮದಲ್ಲಿ ಹತ್ತಾರು ವಿಚಾರಗಳಲ್ಲಿ ಮಾರ್ಗದರ್ಶಕರಾಗಿ ಕೇವಲ ಕಾರ್ಯಕ್ರಮದ ದೃಷ್ಟಿಯಿಂದ ಅಷ್ಟೇ ಅಲ್ಲ, ಸಂತರ ಪಡೆ ತಮ್ಮ ಸದ್ಗುರುವನ್ನು ಯಾವ ರೀತಿಯಲ್ಲಿ ಪೂಜ್ಯ ಭಾವನೆಯಿಂದ ಗೌರವಿಸಬೇಕು, ಅವರ ಆಧ್ಯಾತ್ಮಿಕ ಬದುಕಿನ ಹತ್ತಾರು ಘಟ್ಟಗಳನ್ನು ಹೇಗೆ ಅರ್ಥಪೂರ್ಣವಾಗಿ ಸಮಾಜದಲ್ಲಿ ಆಚರಿಸಿ ಅದು ಸಂಸ್ಕೃತಿ ಸಂಪನ್ನವಾಗಿ ಧರ್ಮದ ನಿಷ್ಠೆಯನ್ನು ಊರ್ಜಿತಗೊಳಿಸುವಂತಹ, ಮನುಷ್ಯನೇಕೆ ಧರ್ಮಾವಲಂಬಿ ಆಗಬೇಕು ಅನ್ನುವಂತಹ ಸಾರ್ವಕಾಲಿಕ ಬದ್ಧತೆಗೆ ಶಕ್ತಿಯನ್ನು ತುಂಬುವಂತಹ ರೀತಿಯಲ್ಲಿ ಬಹಳ ದೊಡ್ಡ ಕಾರ್ಯಕ್ಕೆ ಮಹಾನ್ ಆದರ್ಶವಾಗಿ ಮಾರ್ಗದರ್ಶಕರಾಗಿ ಮುನ್ನಡೆಸ್ತಾ ಇರ್ತಕ್ಕಂತಹ ಪರಮಪೂಜ್ಯ ಜಗದ್ಗುರು ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಯವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯ ಯತಿಗಳಿಗೆ ನನ್ನ ಶ್ರದ್ಧಾಪೂರ್ವಕ ಪ್ರಣಾಮಗಳು. ವೇದಿಕೆ ಮುಂಭಾಗದಲ್ಲಿ ಆಸೀನರಾದಂಥ ಪೂಜ್ಯ ಸ್ವಾಮಿ ಪರಮಾನಂದಜಿಯವರ ಆದಿಯಾಗಿ ಎಲ್ಲ ಗೌರವಾನ್ವಿತ ಪೂಜ್ಯರೇ, ಘನತೆವೆತ್ತ ಅಧಿಕಾರಿ ವೃಂದವೇ, ಜನಪ್ರತಿನಿಧಿಗಳೇ, ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಭಕ್ತ ಜನರೇ, ಸುವರ್ಣ ಭಾರತಿ ಇದೊಂದು ಇತಿಹಾಸವನ್ನು ಮಾಡಿದಂಥ ಕಾರ್ಯಕ್ರಮ ಅಂತ ನಮ್ಮ ಬದುಕಿನಲ್ಲಿ ಹೆಮ್ಮೆಯಿಂದ ನಾವು ಹೇಳಿಕೊಳ್ಳೋದಕ್ಕೆ ಧನ್ಯತೆ ಅಂತ ಅನಿಸುತ್ತೆ. ಭಾರತ ರಾಷ್ಟ್ರವನ್ನು, ಈ ದೇಶದ ಮಹಾನ್ ಸನಾತನ ಪರಂಪರೆಯನ್ನು ಬೇರೆ ದೇಶಗಳ ಇತಿಹಾಸದ ರೀತಿಯಲ್ಲಿ ನಾವು ವಿಶ್ಲೇಷಿಸಿದ್ರೆ ಅದು ಅಪರಿಪೂರ್ಣವಾಗತ್ತೆ ಅಷ್ಟೇ ಅಲ್ಲ, ಅದೊಂದು ಲೋಪವಾಗತ್ತೆ, ಅಪರಾಧವಾಗತ್ತೆ. ಐತಿಹಾಸಿಕವಾಗಿ ಗಮನಿಸಿದ್ರೆ 68ಕ್ಕೂ ಹೆಚ್ಚು ದಾಳಿಗಳಿಗೆ ತುತ್ತಾದ ಈ ರಾಷ್ಟ್ರ ಇವತ್ತಿಗೂ ಕೂಡ ಸಾಂಸ್ಕೃತಿಕವಾಗಿ ಜೀವಂತಿಕೆಯಿಂದ ಕೂಡಿದೆ ಅಂದರೆ ಸನಾತನ ಪರಂಪರೆಯ ಆ ಮಹಾನ್ ಶಕ್ತಿಯೇ ಈ ನಾಡಿನ ಬೆನ್ನೆಲುಬಾಗಿ ನಮ್ಮನ್ನು ರಕ್ಷಿಸ್ತಾ ಬಂದಿರತಕ್ಕಂಥದ್ದು. ಗಮನಿಸಬೇಕು ನಾವು. ಸ್ವಲ್ಪ ನನ್ನ ವಿಚಾರಗಳು ನಿಮಗೆ ಸಾಮಾಜಿಕವಾದ ಕೆಲವು ಪ್ರತಿಪಾದನೆಗಳ ಮೂಲಕ ಪರಿಚಯಿಸುವ ಸಂದರ್ಭ ಇದಾಗಿದೆ. ಮಾನವನೇಕೆ ಧರ್ಮಾವಲಂಬಿ ಆಗಬೇಕು? ಈ ಪ್ರಶ್ನೆ ಅನಾದಿ ಕಾಲದಿಂದ ಇದೆ, ಅನಂತ ಕಾಲದವರೆಗೆ ಇರುತ್ತೆ. ಇದಕ್ಕೆ ಅತ್ಯಂತ ಸೂಕ್ತ ಉತ್ತರ ಏನು ಅಂದರೆ, ಪ್ರಾಣಿಗಳಿಗೂ ಮತ್ತು ಮನುಷ್ಯನಿಗೂ ಇರುವ ಬಹಳ ದೊಡ್ಡ ವ್ಯತ್ಯಾಸ ಧರ್ಮದ ವಿಷಯದಲ್ಲಿ. ಧರ್ಮ ಅಂತಂದ್ರೆ ಜೀವನ ಸಂಹಿತೆ, the constitution of life. ಇದು ಕೇವಲ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದರ ವಿಶ್ಲೇಷಣೆಗೆ ಅಷ್ಟೇ ಸೀಮಿತ ಅಲ್ಲ. ಏನು ಮಾಡಬಾರ್ದು ಅನ್ನೋದನ್ನು ಪಕ್ಕಕ್ಕಿಟ್ಟು ಏನು ಮಾಡಬೇಕು ಅನ್ನೋದಕ್ಕೆ ಬದ್ಧರಾದ ನಂತರವೂ ಕೂಡ ಯಾಕೆ ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ ನನಗಾಗಿ ಮಾಡಬೇಕು, ನನ್ನ ಒಳಿತಿಗಾಗಿ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಭಗವತ್ ಪ್ರಿಯತ್ಯರ್ಥವಾಗಿ ಮಾಡಬೇಕು ಅಂತಕ್ಕಂಥ ಉದಾರ ಚರಿತೆಯ ಆದರ್ಶ ಈ ಸನಾತನ ಪರಂಪರೆಯನ್ನು ಕಾಪಾಡ್ಕೊಂಡು ಬಂದದ್ದು. ಈ ನಿಟ್ಟಿನಲ್ಲಿ ರಾಮೋ ವಿಗ್ರಹವಾನ್ ಧರ್ಮ, ಶ್ರೀರಾಮನನ್ನು ನಾವು ಗೌರವಿಸಿದ ರೀತಿ ರಾಮನ ರಾಮಾಯಣದ ಕಾಲದಲ್ಲೇ ಜಗತ್ತಿಗೆ ಒಂದು ಮಹಾನ್ ಆದರ್ಶ ಸಿಕ್ತು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಇದನ್ನ ಇವತ್ತಿನ ಸಮಾಜ ಪಾಠದಲ್ಲೋ ಅಥವಾ ದೇಶಪ್ರೇಮ ಕುರಿತಾದ ಉಪನ್ಯಾಸದಲ್ಲೋ ಹೊಸದಾಗಿ ಕೇಳ್ತಾ ಇರೋದಲ್ಲ.
ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪರಂಪರೆಯನ್ನು, ನಮ್ಮ ದೇಶ ಪೋಷಿಸಿಕೊಂಡು ಬಂದಂತಹ ಶಾಶ್ವತ ಮೌಲ್ಯಗಳನ್ನು ನಾವು ಕಾಪಾಡಿಕೊಂಡು ಹೋಗಬೇಕು ಅನ್ನೋ ಬಹಳ ದೊಡ್ಡ ಹೊಣೆಗಾರಿಕೆ, ಅದು ನಮ್ಮ ಧಾರ್ಮಿಕ ಕರ್ತವ್ಯವಾಗಿ ಬದುಕಿನಲ್ಲಿ ಮಿಳಿತ ಆಗಬೇಕು. ಇನ್ನು ಕೃಷ್ಣನ ಕಾಲಕ್ಕೆ ಬರ್ತೇವೆ. ಭಗವದ್ಗೀತೆಯಲ್ಲಿ ಕೃಷ್ಣ ಯಾವುದೇ ದೌರ್ಬಲ್ಯಕ್ಕೆ ನೀನು ತುತ್ತಾಗಬೇಡ, ದೌರ್ಬಲ್ಯ ಅಂತಕ್ಕಂಥದ್ದು ನಿನ್ನನ್ನು ನಾಶ ಮಾಡುತ್ತೆ, ಕ್ಷುದ್ರಂ ಹೃದಯ ದೌರ್ಬಲ್ಯಂ. ಈ ಮಾತು ಸ್ವಾಮಿ ವಿವೇಕಾನಂದರಿಂದಲೂ ಕೂಡ ಪಾಶ್ಚಾತ್ಯ ಜಗತ್ತಿನಲ್ಲಿ ಪ್ರತಿಧ್ವನಿಸಲ್ಪಟ್ಟು, ಅದರ ಜೊತೆಗೆ ಕೃಷ್ಣ ಹೇಳಿದಂಥ ಇನ್ನೆರಡು ಅತ್ಯುತ್ತಮವಾದ ಸಂದೇಶಗಳು, ಯದ್ಯದಾಚರತಿ ಶ್ರೇಷ್ಠ ತತ್ತ ದೇವೇತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ಈ ಮಾತಿನಲ್ಲಿ ನಮ್ಮ ಪರಂಪರೆಯನ್ನು ಗೌರವಿಸಿಕೊಂಡು ನಾವು ಹೋಗಬೇಕು. ನಮ್ಮ ಹಿರಿಯರು ಕಟ್ಟಿ ಬೆಳೆಸಿದ ಪರಂಪರೆಯನ್ನು ಮತ್ತಷ್ಟು ಭರವಸೆಯಿಂದ ಮುಂದುವರಿಸಿಕೊಂಡು ಹೋಗಬೇಕು ಅಂತಕ್ಕಂಥ ಒಂದು ಶ್ರೇಷ್ಠವಾದ ಬದುಕಿನ ಪಾಠ ಇದನ್ನು ಗಮನಿಸ್ತೇವೆ. ಈ ಅವತಾರ ಪುರುಷರ ಮಹಾನ್ ಅವತರಣಗಳ ಚಿಂತನೆಗಳು ನಮಗೆ ಸ್ಪಷ್ಟವಾಗಿ ಅರ್ಥವಾಗೋದು ಪುರಾಣಗಳ ಮೂಲಕವಾದರೆ, ವೇದೋಪನಿಷತ್ತುಗಳನ್ನು, ಬ್ರಹ್ಮಸೂತ್ರ ಭಗವದ್ಗೀತೆಯನ್ನು ಮನುಷ್ಯ ಸಂಕುಲದ ಹೃದಯದ ಬಾಗಿಲಿಗೆ ಕೊಂಡೊಯ್ದಂತಹ ಕೀರ್ತಿ ಜಗದ್ಗುರು ಶ್ರೀ ಶಂಕರಾಚಾರ್ಯರಿಗೆ ಸಲ್ಲುತ್ತೆ. ಶ್ರೀ ಶಂಕರ ಭಗವತ್ಪಾದರು ಬಾರದೇ ಇದ್ದಿದ್ರೆ ಭಾರತ ಒಂದು ನರಕ ಸದೃಶವಾದ ನಿರ್ಜೀವವಾದ ಒಂದು ಭೂಮಿಯ ಭಾಗ ಆಗೋಗ್ತಾ ಇತ್ತು. ಶಂಕರಾಚಾರ್ಯರು ಬಾರದೇ ಇದ್ದಿದ್ರೆ ಒಂದರ್ಥದಲ್ಲಿ ದೇಶ ಲ್ಯುನಾಟಿಕ್ ಅಸೈಲಮ್ ಆಗ್ತಾ ಇತ್ತು, ಹುಚ್ಚರ ನಾಡಾಗ್ತಾ ಇತ್ತು. ನಾವು ಗಮನಿಸಬೇಕು, ಭಗವಾನ್ ಬುದ್ಧ ಜಗತ್ತಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟರೂ ಕೂಡ ಆತನ ಕಾಲಾನಂತರದಲ್ಲಿ ಆತನ ಅನುಯಾಯಿಗಳೇ ಬುದ್ಧನನ್ನು ವಿಕೃತವಾಗಿ ಬಿಂಬಿಸಿದ್ದು. ಯಾವ ಬುದ್ಧ ಮೂರ್ತಿ ಪೂಜೆಯನ್ನು ವಿರೋಧಿಸಿದನೋ ಬುದ್ಧನೇ ಜಗತ್ತಿನಲ್ಲಿ ದೊಡ್ಡ ಮೂರ್ತಿಯಾದ. ಯಾವ ಬುದ್ಧ ಇಂಡಿವಿಜುವಲ್ ಗಾಡ್ ಕಾನ್ಸೆಪ್ಟನ್ನು ವಿರೋಧಿಸಿದ್ನೋ ಬುದ್ಧನೇ ಇಂಡಿವಿಜುವಲ್ ಗಾಡ್ ಆದ. ಇನ್ನು ಆಹಾರದ ವಿಷಯದಲ್ಲಿ ಪ್ರಾಣಿ ಹಿಂಸೆ ಮಾಡಬಾರದು ಅಂತ ಬುದ್ಧ ಹೇಳಿದ್ದ ಮಾತಿಗೆ ವ್ಯತಿರಿಕ್ತವಾಗಿ ಅವರ ಅನುಯಾಯಿಗಳು ಸಾಗಿದ್ದು ವೈಪರೀತ್ಯ. ಬುದ್ಧನ ಅನುಯಾಯಿಗಳು 1000 ವರ್ಷದ ನಂತರ ಬುದ್ಧ ಹೇಳಿದ ಚಿಂತನೆಗಳಿಂದ ಬಹಳ ದೂರ ಕವಲು ದಾರಿಯಲ್ಲಿ ಸಾಗಿದ್ರು. ಆ ಹಂತದಲ್ಲಿ ಭಾರತವನ್ನು ಕೇಂದ್ರವಾಗಿಟ್ಟುಕೊಂಡು ಜಗತ್ತಿನ ಮನುಷ್ಯ ಸಂಕುಲವನ್ನು ರಕ್ಷಿಸಿ ಧರ್ಮದ ಶುದ್ಧೀಕರಣ, ಧರ್ಮದ ಸ್ಪಷ್ಟೀಕರಣ, ಧರ್ಮದ ಪುಷ್ಟೀಕರಣಕ್ಕೆ ಏಕಾಂಗಿಯಾಗಿ ನಿಂತಹ ಶಿವಾವತಾರಿ ನಮ್ಮ ಶ್ರೀ ಶಂಕರ ಭಗವತ್ಪಾದರು. ಶಂಕರ ಭಗವತ್ಪಾದರ ಬದುಕು ಕೇವಲ 32 ವರ್ಷ ಅವರ ಲೌಕಿಕಾರ್ಥದಲ್ಲಿ ಜೀವಿತದ ಅವಧಿ. ಆದರೆ ದೇಶದ ಉದ್ದಗಲಕ್ಕೂ ಅವರ ಸಂಚಾರ, ಅವರು ಎದುರಿಸಿದಂತಹ ಹತ್ತಾರು ವೈಪರೀತ್ಯಗಳು, ರಾಜ ಮಹಾರಾಜರಿಂದ ಹಿಡಿದು ನರಬಲಿ ಕೊಡುವಂತಹವರನ್ನು ಒಳಗೊಂಡು ಜನಸಾಮಾನ್ಯನ ಬದುಕಿನವರೆಗೂ ಕೂಡ ಶಂಕರರು ಅವಿಶ್ರಾಂತವಾಗಿ ಶ್ರಮಿಸಿ ಈ ಜಗತ್ತು ಸಾರ್ವಕಾಲಿಕವಾಗಿ ತನ್ನ ರಕ್ಷಣೆ ಮಾಡಿಕೊಂಡು ತನ್ನ ಜೀವಿತದ ಸಾರ್ಥಕ್ಯ ಕಂಡುಕೊಳ್ಳೋದಕ್ಕೆ ಏನೆಲ್ಲ ಬೇಕಾಗಿದೆ ಅದನ್ನು ಭಗವಾನ್ ಶ್ರೀ ಶಂಕರರು ಅನುಗ್ರಹಿಸಿದರು. ಭಗವದ್ಗೀತೆಯನ್ನು ಕುರಿತು ಶಂಕರಾಚಾರ್ಯರು ಕೊಟ್ಟ ವ್ಯಾಖ್ಯಾನ, ಅವರ ಭಾಷ್ಯ ಅದ್ವಿತೀಯವಾದ್ದು. ಮನುಷ್ಯನ ಉದ್ಧಾರಕ್ಕೆ, ಲೌಕಿಕ ಮತ್ತು ಪಾರಮಾರ್ಥಿಕ ಬದುಕಿನ ಔನ್ನತ್ಯಕ್ಕೆ, ಪ್ರವೃತ್ತಿ ಲಕ್ಷಣ ಮತ್ತು ನಿವೃತ್ತಿ ಲಕ್ಷಣಗಳಲ್ಲಿ ಹೇಗೆ ಬದುಕಬೇಕು ಅನ್ನೋ ಪಥದರ್ಶಿಯಾಗಿ ಅಭ್ಯುದಯ ಮತ್ತು ನಿಶ್ರೇಯಸಗಳ ಕುರಿತಾಗಿ ಶಂಕರರು ಕೊಟ್ಟ ವಿಶ್ಲೇಷಣೆ ಮತ್ತೊಂದಿಲ್ಲ. ಈ ಒಂದು ಮಹಾನ್ ಪರಂಪರೆ ಈ ದೇಶವನ್ನು ಕಾಪಾಡ್ತು. ಬುದ್ಧದೇವನ ಹತ್ತಾರು ಶ್ರೇಷ್ಠ ಚಿಂತನೆಗಳಲ್ಲಿ ಅದ್ವೈತ ತತ್ವದ, ವೇದಾಂತ ತತ್ವದ ಒಳ ನೋಟವನ್ನು ಶಂಕರರು ಎತ್ತಿ ತೋರಿಸಿದ್ರು. ಬುದ್ಧನೂ ಕೂಡ ಅದ್ವೈತದ ಪ್ರತಿಪಾದಕನೇ. ಆತನನ್ನು ನಾವು ಸಾಮಾಜಿಕವಾಗಿ ನೋಡ್ತೇವೆ, ಆದರೆ ಬುದ್ಧನ ಕೆಲವು ಕೃತಿಗಳಲ್ಲಿ ಬ್ರಾಹ್ಮಣ್ಯವನ್ನ, ಬ್ರಾಹ್ಮಣ ತತ್ವವನ್ನ, ಬ್ರಾಹ್ಮಣ ಚಿಂತನೆಯನ್ನ ಬುದ್ಧ ಎತ್ತಿ ಹಿಡಿದಿದ್ದಾನೆ. ಒಂದೆಡೆ ತ್ಯಾಗಿಗಳನ್ನು ಗೌರವಿಸಿ, ನಿಷ್ಠಾವಂತ ಬ್ರಾಹ್ಮಣರನ್ನು ಗೌರವಿಸಿ ಅಂತ ಬುದ್ಧ ಆದೇಶ ಕೊಡ್ತಾನೆ. ಇನ್ನು ಶಂಕರರ ವಿಷಯದಲ್ಲಿ ಮುಂದುವರಿಯೋದಾದರೆ, ಶಂಕರಾಚಾರ್ಯರು ಪ್ರತಿಪಾದಿಸಿದಂತಹ ವೇದಾಂತ ಇದು ಸಾಕಾರ ಉಪಾಸನೆಯನ್ನು ಮೊದಲುಕೊಂಡು ನಿರಾಕಾರ ಉಪಾಸನೆಯವರೆಗೂ ಕೂಡ ನಮಗೆಲ್ಲರಿಗೂ ಜೀವನ ದರ್ಪಣ. ಶಂಕರರ ವೇದಾಂತ ಅದ್ವೈತ ತತ್ವವನ್ನು ಬಹಳ ಸ್ಪಷ್ಟಪಡಿಸ್ತು. ಇದು ಜಗತ್ತಿನ ಭಾಗ್ಯ. ಈ ನಿಟ್ಟಿನಲ್ಲಿ ಶಂಕರಾಚಾರ್ಯರ ಚಿಂತನೆಗಳಲ್ಲಿ ಮೂರ್ತಿ ಪೂಜೆಗೆ ಅವಕಾಶ ಇದೆ, ಅಮೂರ್ತ ಆರಾಧನೆಗೆ ಅವಕಾಶ ಇದೆ. ಅಷ್ಟೇ ಅಲ್ಲ, ತತ್ವರೂಪದಲ್ಲಿ ನಮ್ಮ ಉದ್ಧಾರವನ್ನು ಕಂಡುಕೊಳ್ಳೋದಕ್ಕೆ ಪರಮೋಚ್ಚವಾದ ಆಯಾಮದ ಪರಿಚಯ ಇದೆ. ಇದನ್ನು ನಾವು ಒಳಹೊಕ್ಕು ನೋಡಿದಾಗ ನಮಗೆ ಅರ್ಥ ಆಗುತ್ತೆ.
ಹಿಂದುವಾದ ನಾವು, ಸನಾತನ ಧರ್ಮೀಯರಾದ ನಾವು ಅತ್ಯಂತ ಹೆಮ್ಮೆ ಪಡಬೇಕಾದ ವಿಚಾರಗಳನ್ನು ಶಂಕರಾಚಾರ್ಯರು ನಮ್ಮ ಮುಂದೆ ಇಟ್ಟರು. ಇದೆಲ್ಲ ವೈಜ್ಞಾನಿಕ ದೃಷ್ಟಿಕೋನದಿಂದ ಬಹಳ ಹೆಚ್ಚಿನ ಮಹತ್ವ ಪಡೆದಿದೆ. ಏನದು? ಯಾವುದೇ ಮೂರ್ತಿ ಪೂಜೆಯನ್ನು ಮಾಡೋದು ಅವೈಜ್ಞಾನಿಕವಲ್ಲ. 1200 ವರ್ಷಗಳ ಹಿಂದೆ ಶಂಕರಾಚಾರ್ಯರು ಆತ್ಮನ ಹಂತದಲ್ಲಿ ಇಡೀ ಜಗತ್ತಿನ ಎಲ್ಲರೂ ಒಂದೇ ಅಂತ ಏನು ಹೇಳಿದ್ರು, ಶಂಕರರ ನಂತರ 1000 ವರ್ಷಕ್ಕೆ Newton, Rutherford, Big Bang theory, modern physics, ಇವರು at sub atomic level the proton of one element is as same as the proton of another element ಅಂತ ಹೇಳಿ ಶಂಕರರು ಹೇಳಿದ ಸತ್ಯವನ್ನ 1000 ವರ್ಷದ ನಂತರ ಹೌದು ಅಂತ ಒಪ್ಕೊಂಡ 14ಕ್ಕೂ ಹೆಚ್ಚು ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಫಿಸಿಸಿಸ್ಟ್ಸ್ ಇವತ್ತು ಜಗತ್ತಲ್ಲಿ ಸಿಗ್ತಾರೆ. ಇಲ್ಲಿ ನಮಗೆ ಅರ್ಥವಾಗುತ್ತೆ ಶಂಕರರ ವೇದಾಂತ, ಶಂಕರರ ಅದ್ವೈತ, it is all inclusive. ಅದು ಯಾವ ವಿಷಯವನ್ನೂ ಕೂಡ ಬಿಟ್ಟಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ಹಿಂದುವಾದವನು, ಸನಾತನಿಯಾದವನು ಮೂರ್ತಿ ಪೂಜೆ ಮಾಡ್ತಾನೆ ಅಂದಾಗ ನಾವೆಲ್ಲರೂ ನೆನ್ಪಿಟ್ಕೊಳ್ಬೇಕು, ಹಿಂದುವು ಬಹುದೇವ ಉಪಾಸಕನಲ್ಲ, ಅವನು ಏಕದೇವನ ಬಹುರೂಪಗಳ ಉಪಾಸಕ. ಸಕ್ಕರೆ ಒಂದೇ, ಸಕ್ಕರೆ ಅಚ್ಚು ಬೇರೆ ಬೇರೆ, ಹಾಲು ಒಂದೇ, ತಯಾರಿಸಿದ ತಿನಿಸುಗಳು ಬೇರೆ ಬೇರೆ. ಸಭೆಯನ್ನು ಒಂದು ಪ್ರಶ್ನೆ ಕೇಳ್ತೇನೆ ನೋಡಿ, ನನಗೆ ಶಿಕ್ಷಣ ಬೇಕು ಅನ್ನೋದು ಧರ್ಮ. ನಾನು ಎಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಆಂಟ್ರಪ್ರಿನರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು, ಫಾರ್ಮಸಿಸ್ಟ್ ಆಗಬೇಕು, ಟೀಚರ್ ಆಗಬೇಕು, ಇದು ನನ್ನ ಮತ. ನಾನು ಆಹಾರ ಸ್ವೀಕರಿಸಬೇಕು, ಇದು ಧರ್ಮ. ನನ್ನ ಜೀರ್ಣಶಕ್ತಿಗೆ ತಕ್ಕಂತೆ ನನ್ನ ಆಹಾರದ ಆಯ್ಕೆ ನನ್ನ ಮತ. ನಾನು ಉಡುಪನ್ನು ಧರಿಸಬೇಕು, ಧರ್ಮ. ನನ್ನ ಅಳತೆಯ ಉಡುಪು, ನನ್ನ ಇಷ್ಟಕ್ಕೆ ಸೂಚ್ಯವಾದ ಬಣ್ಣದ ಉಡುಪು, ಅದು ನಿಮ್ಮ ಮತ. ನಾನು ಮನೆ ಕಟ್ಟಬೇಕು, ಮನೆ ಕಟ್ಟೋದು ಧರ್ಮ. ನನ್ನ ಆರ್ಥಿಕ ಸಂಪನ್ಮೂಲಗಳ ಲಿಮಿಟೇಷನ್, ನನ್ನ ಪ್ಲಾನಿಂಗ್, ಇದು ನನ್ನ ಮತ. ಈಗ ನಿಮ್ಮನ್ನು ಕೇಳ್ತೇನೆ, ಊಟದಲ್ಲಿ ವೈವಿಧ್ಯತೆ, ಉಡುಗೆಯಲ್ಲಿ ವೈವಿಧ್ಯತೆ, ಶಿಕ್ಷಣದಲ್ಲಿ ವೈವಿಧ್ಯತೆ, ಮನೆ ಕಟ್ಟೋ ವಿಷಯದಲ್ಲಿ ವೈವಿಧ್ಯತೆ, ಇನ್ನು ಪೂಜೆ ಮಾಡೋದ್ರಲ್ಲಿ ಏಕತೆ ಯಾಕೆ? ಅಲ್ಲೂ ಕೂಡ ವೈವಿಧ್ಯತೆ ಸನಾತನ ಹಿಂದೂ ಧರ್ಮದಲ್ಲಿ ಬಂದದ್ರಿಂದಲೇ ಇವತ್ತಿಗೂ ನಮ್ಮ ಧರ್ಮ ಜೀವಂತ.
ಈ ನಿಟ್ಟಿನಲ್ಲಿ ಇಂತಹ ವಿಸ್ತೃತವಾದ ಅದ್ಭುತ ವಿಚಾರಗಳನ್ನು ಶಂಕರರು ಅವತ್ತೇ ಪ್ರತಿಪಾದಿಸಿದರು. ದೇಯಂ ದೀನ ಜನಾಯ ಚ ವಿತ್ತಂ. ಅನುಕೂಲಸ್ಥರಿಗೆ ಹೇಳಿದ್ರು, ಭಗವತ್ ಚಿಂತನೆ ಮಾಡಿ, ಗೀತಾಧ್ಯಯನ ಮಾಡಿ, ಶ್ರೀಪತಿಯ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಳ್ಳಿ, ಸಹಸ್ರನಾಮಗಳನ್ನು ಪುರಶ್ಚರಣ ಮಾಡಿ, ಇದರ ಜೊತೆ ಜೊತೆಗೆ ಅಸಹಾಯಕರಿಗೆ ಸಹಾಯ ಹಸ್ತ ಕೊಡಿ, ಅಸಹಾಯಕರಿಗೆ ದಾನ ಮಾಡೋದ್ರ ಮೂಲಕ ಧನ್ಯತೆಯನ್ನು ಪಡ್ಕೊಳ್ಳಿ. ಕೊಡುವವನು ಪಡೆದುಕೊಳ್ಳುವವನಿಗೆ ಋಣಿಯಾಗಿರ್ಬೇಕು ಅಂದ್ರು ವಿವೇಕಾನಂದರು. ಯಾಕೆಂದ್ರೆ ಅವನು ಪಡ್ಕೊಳ್ಳೋ ಅವಕಾಶ ಕೊಡದೇ ಇದ್ದಿದ್ರೆ ನಾವು ಯಾರು ಕೊಡೋದು? ಹೀಗಾಗಿ ಶಂಕರರ ತತ್ವದಲ್ಲಿ 4 ಯೋಗಗಳ ಸಂಯೋಗ ಇದೆ. ಭಕ್ತಿಗೆ ಜಾಗ ಇದೆ. ರಾಜಯೋಗ, ಭಕ್ತಿಯೋಗ, ಜ್ಞಾನಯೋಗ, ಕರ್ಮಯೋಗ ಇವು ಏಕಪ್ರಕಾರವಾಗಿ ಸ್ವೀಕೃತವಾಗಿದೆ. ವಂದ್ಯರಾದದಷ್ಟೇ ಅಲ್ಲ, ಇಡೀ ಮನುಷ್ಯ ಸಂಕುಲಕ್ಕೆ, ಭಾರತೀಯರು ಅಂತಲ್ಲ, ನಾನು ಆಹ್ವಾನದ ಮೇರೆಗೆ 8 ಸಲ 14 ರಾಷ್ಟ್ರಗಳಲ್ಲಿ ಪ್ರವಚನಕ್ಕೆ ಹೋದವನು. ನಿಮಗೆ ಆಶ್ಚರ್ಯ ಆಗತ್ತೆ, 6 ಅಡಿ 8 ಅಡಿ ಎತ್ತರದ ಶಂಕರರ ವಿಗ್ರಹಗಳನ್ನು ಮಾಡಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ ಐರೋಪ್ಯ ರಾಷ್ಟ್ರಗಳಲ್ಲಿ. ಹೊರ ರಾಷ್ಟ್ರಗಳಲ್ಲಿ ಶಂಕರ ಜಯಂತಿಗೆ ಹೋಗಿದ್ದೇವೆ, ಶಂಕರರ ಅದ್ವೈತವನ್ನು ಕುರಿತು ಉಪನ್ಯಾಸಗಳನ್ನು ಮಾಡ್ತಾ ಬಂದಿದ್ದೇವೆ. ಇದೆಲ್ಲವನ್ನು ಈ ಸಭೆಯಲ್ಲಿ ನಾನು ಅತ್ಯಂತ ವಿನಮ್ರತೆಯಿಂದ ನಿವೇದಿಸ್ಕೊಳ್ತಾ ಇದ್ದೇನೆ ಪರಮಪೂಜ್ಯ ಜಗದ್ಗುರುಗಳ ಪವಿತ್ರ ಸನ್ನಿಧಿಯಲ್ಲಿ. ಕಾರಣ ಇಷ್ಟೇ, ನಾವೆಲ್ಲರೂ ಒಂದು ಎಚ್ಚರಿಕೆಯ ಹಂತದಲ್ಲಿ ಹಾದು ಹೋಗ್ತಾ ಇದ್ದೇವೆ. ಮೊದಲಿನಷ್ಟು ಸುಲಭವಾಗಿ ಮತ್ತು ರಕ್ಷಣಾತ್ಮಕವಾದ ವಾತಾವರಣ ಇವತ್ತು ಪ್ರಪಂಚದಲ್ಲಿ ಇಲ್ಲ. ಇದೊಂದು ಸಾಮಾಜಿಕವಾದ ಎಚ್ಚರಿಕೆ. ಇದು ಸಮಾಜ ಉಳಿಬೇಕು. ಸಮಾಜ ಕೇವಲ ವೋಟರ್ಸ್ ಲಿಸ್ಟು, ರೇಷನ್ ಕಾರ್ಡ್ಗಳಲ್ಲಿ ಉಳಿದ್ರೆ ಸಾಲದು. ಪತ್ರಿಕೆಯವರು ಬರ್ಕೋಬೇಕಿದನ್ನ. ಪ್ರಜೆ ಅಂದ್ರೆ ವೋಟರ್ಸ್ ಲಿಸ್ಟು, ರೇಷನ್ ಕಾರ್ಡಿನ ಜನ ಅಲ್ಲ. ಪ್ರಜೆಗಳು ಅಂತಂದ್ರೆ ತನ್ನ ಮಾತೃಭೂಮಿಯನ್ನ ಭೌಗೋಳಿಕವಾದ ನೆಲೆಗಟ್ಟು ಅಂತ ಮಾತ್ರವೇ ಭಾವಿಸದೆ, ರಾಮ ಹೇಳಿದಾಗ ಜನನೇ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಕೃಷ್ಣ ಹೇಳಿದ ಹಾಗೆ ನಮೇ ಭಕ್ತ ಪ್ರಣಶ್ಯತಿ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್, ಈ ಮಾತುಗಳಲ್ಲಿ ನಂಬಿಕೆ ಇಟ್ಕೊಳ್ಳೋದು. ಅನ್ಯಾಯದ ಮಾರ್ಗದಲ್ಲಿ ಗೆಲ್ಲೋದಕ್ಕಿಂತ ನ್ಯಾಯ ಮಾರ್ಗದಲ್ಲಿ ಸೋತು ನ್ಯಾಯ ಮಾರ್ಗದಲ್ಲಿ ಪಯಣವನ್ನು ಮುಂದುವರಿಸೋದು.
ಜೇನು ನೊಣದಂತೆ ಜೇನನ್ನೇ ಕಟ್ಟೋದು. ಜೇನು ನೊಣದ ಗುಣ ನಿಮಗೆ ಗೊತ್ತಿರಬೇಕು. ಮನುಷ್ಯನಿಗೆ ಜೇನು ನೊಣ ಹೇಳ್ತಂತೆ, you can steal my honey but you cannot steal my art of making honey ಅಂತ. ಇದು ನಮಗೆ ಅರ್ಥ ಆಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ಮಠಗಳಿಗೆ ವಿಧೇಯತೆಯಿಂದ ನಾವು ನಡ್ಕೋಬೇಕು, ನಮ್ಮ ಗುರುಗಳಿಗೆ ನಾವು ವಿಧೇಯತೆಯಿಂದ ಇರಬೇಕು. ನಮ್ಮ ಧರ್ಮ, ನಮ್ಮ ತತ್ವ ಸಾರ್ವಕಾಲಿಕವಾಗಿ ನಮ್ಮನ್ನು ಕಾಪಾಡುವಂಥದ್ದು. ಶಂಕರಾಚಾರ್ಯರು ಕೊಟ್ಟಂತಹ ಬೋಧನೆಗಳಲ್ಲಿ ಗೃಹಸ್ಥರಿಗೆ ಹೇಳಿದ ಒಂದು ಎಚ್ಚರಿಕೆಯ ಮಾತು, ನಿಮ್ಮ ಮಕ್ಕಳಿಗೆ ದೇಶಭಕ್ತಿಯನ್ನು ಬೆಳೆಸಿ ಧರ್ಮಶ್ರದ್ಧೆಯನ್ನು ಅವರಲ್ಲಿ ಊರ್ಜಿತಗೊಳಿಸಿ ಅಂತ. ಇವತ್ತಿನ ಪೋಷಕರು ಈ ದಿಕ್ಕಿನಲ್ಲಿ ತುಂಬ ಆಲೋಚಿಸಬೇಕಾಗಿದೆ. ನಮ್ಮ ಮಕ್ಕಳು ಇವತ್ತು ಫಾರಿನಿಗೆ ಹೋಗ್ತಾರೆ. ಏಕಚಕ್ರ ನಗರದ ಕಾಲದಲ್ಲಿ ಆ ಬಕಾಸುರನಿಗೆ ಪ್ರತಿ ದಿವಸ ಒಂದು ಬಂಡಿ ಅನ್ನ ಮತ್ತು ಒಬ್ಬ ವ್ಯಕ್ತಿ ಬಲಿಯಾದಂತೆ ಇವತ್ತು ನಮ್ಮ ಮಕ್ಕಳು ಹೊರ ರಾಷ್ಟ್ರಗಳಿಗೆ ಬಲಿಯಾಗ್ತಾ ಇದ್ದಾರೆ. ಒಬ್ಬ ಮಗ ಸಾಫ್ಟ್ವೇರ್, ಮತ್ತೊಬ್ಬ ಮಗ hardware, but the parents are nowhere. ನಿಮ್ಮ ಸ್ಥಿತಿ ಹೇಳ್ತಾ ಇದ್ದೀನಿ, ಅದಕ್ಕೆ ನೀವೇ ಚಪ್ಪಾಳೆ ಹೊಡಿತಾ ಇದ್ದೀರಿ. ನಿಮ್ಮ ಸ್ಥಿತಿ, ನಿಮ್ಮ ಅಸಹಾಯಕ ಸ್ಥಿತಿ ನಾನು ಹೇಳ್ತಾ ಇದ್ದೇನೆ. ದೇಶಕ್ಕೆ ಇಂದು ಶಕ್ತಿವಂತರು, ಧಾರ್ಮಿಕರು, ಹೃದಯವಂತರು, ನಿಸ್ವಾರ್ಥಿಗಳು, ಪ್ರಜ್ಞಾವಂತರು ಬೇಕಾಗಿದೆ. ಆ ನಿಟ್ಟಿನಲ್ಲಿ ಸಮರ್ಥರ, ಯೋಗ್ಯರ ಕೈಯಲ್ಲಿ ಧರ್ಮ ಉಳಿಬೇಕು. ಧರ್ಮ ದುರ್ಬಲರ ಕೈಗೆ ಸಿಕ್ಕಿ ನಾಶವಾಯಿತು ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಆ ನಿಟ್ಟಿನಲ್ಲಿ ಇವತ್ತು ಜಗದ್ಗುರು ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮೀಜಿಯವರು 50 ವರ್ಷಗಳ ತಮ್ಮ ಪೀಠಾರೋಹಣದ ಈ ಪವಿತ್ರ ಸಂದರ್ಭದಲ್ಲಿ ನಮ್ಮೆಲ್ಲರನ್ನೂ ಅವರು 4 ವಾಕ್ಯಗಳಲ್ಲಿ ಹರಸಿ ಇಲ್ಲಿಂದ ನಿರ್ಗಮಿಸಿದರು. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, let our work speak louder than our words ಅಂತ. ಪರಮಪೂಜ್ಯ ಭಾರತೀ ತೀರ್ಥ ಮಹಾಸ್ವಾಮೀಜಿಯವರು ಇಡೀ ದೇಶದಲ್ಲಿ ಭಾವೈಕ್ಯತೆ ತಂದಿದ್ದಾರೆ. ಪೂಜ್ಯ ಸ್ವಾಮೀಜಿಯವರು ಎಲ್ಲ ಪರಂಪರೆಯ ಸನ್ಯಾಸಿಗಳನ್ನು ಆದರಿಸಿದ್ದಾರೆ. ಬೌದ್ಧ ಭಿಕ್ಷುಗಳನ್ನು ಕರೆಸಿ ಅವರೊಂದಿಗೆ ಸಂವಾದ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಶೃಂಗೇರಿಯಿಂದ ಸುಮಾರು 70 ಕಿಲೋಮೀಟರ್ ಸುತ್ತಳತೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಸಮಾಜದ ಪುಟ್ಟ ಕಂದಮ್ಮಗಳಿಗೆ ಮಧ್ಯಾಹ್ನ ಪ್ರಸಾದ ಕಳಿಸಿ ಮಕ್ಕಳ ಪ್ರಸಾದ ಸ್ವೀಕರಿಸಿದ ಮೇಲೆ ಗುರುಗಳು ಭಿಕ್ಷೆ ತೆಗೆದುಕೊಳ್ತಾರೆ.
ಬಡ ಮಕ್ಕಳಿಗೆ, ಅರ್ಹ ಮಕ್ಕಳಿಗೆ ಅವರು ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಬೆಂಗಳೂರಿನ ಶಂಕರ ಕ್ಯಾನ್ಸರ್ ಹಾಸ್ಪಿಟಲ್ ಸಾವಿರಾರು ಜನರ ಜೀವ ಉಳಿಸಿದೆ. ಅಲ್ಲಿನ ಡಯಾಲಿಸಿಸ್ನ ಒಂದು ಸೇವೆ ಇಂದು ಇಡೀ ದೇಶದಲ್ಲಿ ಮಾದರಿಯಾಗಿದೆ, ಸವಾಲಾಗಿದೆ. ಪೂಜ್ಯ ಸ್ವಾಮೀಜಿಯವರ ಬಹಳ ದೊಡ್ಡ ಹೃದಯವಂತಿಕೆಯ ಈ 50 ವರ್ಷಗಳ ಅವರ ಪಯಣ ನಮಗೆಲ್ಲರಿಗೂ ಕೂಡ ದಾರಿದೀಪವಾಗಿದೆ. ಆ ನಿಟ್ಟಿನಲ್ಲಿ ನಾನು ವೈಯಕ್ತಿಕವಾಗಿ ಒಂದು ಭಾಗ್ಯವನ್ನು ನೆನಪು ಮಾಡಿಕೊಳ್ತೇನೆ. ಪರಮಪೂಜ್ಯ ಜಗದ್ಗುರು ಶ್ರೀ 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 ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮೀಜಿಯವರು ನನ್ನ ಪೂರ್ವಾಶ್ರಮದ ಕುಟುಂಬಕ್ಕೆ ಬಹಳ ಹತ್ತಿರದವರು. ಅವರ ಆಶೀರ್ವಾದ ತುಂಬ ಸಿಕ್ಕಿತ್ತು ನಮ್ಮ ಪೂರ್ವಾಶ್ರಮದ ಕುಟುಂಬದ ಒಂದು ವಲಯದಲ್ಲಿ. ಅವರ ಪವಿತ್ರ ದರ್ಶನ, ಅವರ ಹಿತೋಕ್ತಿ, ಈ ಯತಿ ಜೀವನಕ್ಕೆ ನಾನು ಹೆಜ್ಜೆ ಇಡಬೇಕಾದ್ರೆ ಅವರ ಆಶೀರ್ವಾದ ಸಿಕ್ಕಿತ್ತು. ಆ ನಂತರದಲ್ಲಿ ಪರಮಪೂಜ್ಯ ಭಾರತೀ ತೀರ್ಥ ಮಹಾಸ್ವಾಮೀಜಿಯವರು ನನ್ನನ್ನು ಬಹಳ ಪ್ರೀತಿಯಿಂದ ಕಂಡರು. ತಾಯಿಯೊಬ್ಬಳು ಮಗುವನ್ನು ಕರ್ಕೊಂಡು ಹೋಗೋ ಹಾಗೆ ನನ್ನ ಕೈ ಹಿಡಿದು ಕಳೆದ 36 ವರ್ಷಗಳಿಂದ ನಡೆಸಿದ್ರು. ಪರಮಪೂಜ್ಯರು ತುಮಕೂರಿಗೆ ಬಂದಾಗ ತಿಪ್ಟೂರ್ನಲ್ಲಿ ಅವರನ್ನು ಕುರಿತು ಪೌರ ಸನ್ಮಾನದ ಕಾರ್ಯಕ್ರಮದಲ್ಲಿ ನಾನು ಆಶಯ ನುಡಿಗಳನ್ನು ಆಡುವಂತಹ ಸೌಭಾಗ್ಯ ನನ್ನ ಪಾಲಿಗೆ ಸಿಕ್ಕಿದ್ದು ನನ್ನ ಜೀವನದ ಭಾಗ್ಯ. ಇನ್ನು ಇತ್ತೀಚೆಗೆ ಪರಮಪೂಜ್ಯ ಜಗದ್ಗುರು ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಯವರು ತುಮಕೂರು ರಾಮಕೃಷ್ಣಾಶ್ರಮಕ್ಕೆ ಭೇಟಿ ಇತ್ತು ಸುಮಾರು 1.5 ಗಂಟೆ ಕಾಲದ ಸತ್ಸಂಗವನ್ನು ನಡೆಸಿಕೊಟ್ರು. ತುಮಕೂರಿನ ಕಡೆಗೆ ಯಾವಾಗ ಬಂದರೂ ಕೂಡ ಪೂಜ್ಯರೊಂದಿಗೆ ಒಡನಾಡುವಂಥದ್ದು ನಮ್ಮ ಭಾಗ್ಯ ಅಂತ ನಾನು ಅತ್ಯಂತ ಕೃತಜ್ಞತೆಯಿಂದ ವಿನಮ್ರವಾಗಿ ಇಲ್ಲಿ ನೆನಪು ಮಾಡಿಕೊಳ್ತೇನೆ. ಒಟ್ಟಾರೆ ಇವತ್ತಿನ ಈ ಧರ್ಮ ಸಭೆ ಒಂದು ಉನ್ನತವಾದ ಸಂದೇಶವನ್ನು ಜಗತ್ತಿಗೆ ಕೊಟ್ಟಿದೆ. ಏನದು ಅಂತಂದರೆ, ಹೌದು, ಮಾನವ ಧರ್ಮಾವಲಂಬಿ ಆಗಬೇಕು, ಧರ್ಮದಿಂದಲೇ ಅವನ ಉಳಿವು, ಅವನ ಶ್ರೇಯಸ್ಸು ಮತ್ತು ಅವನ ಔನ್ನತ್ಯ. ಈ ನಿಟ್ಟಿನಲ್ಲಿ ಇವತ್ತಿನ ಈ ಸುವರ್ಣ ಭಾರತಿ ಕಾರ್ಯಕ್ರಮ ತನ್ಮೂಲಕ ಸಮಾಜದಲ್ಲಿ ಧಾರ್ಮಿಕ ಚಿಂತನೆಗಳ ಪ್ರಸರಣ, ಈ ಕಾರ್ಯಕ್ಕೆ ಬಹಳ ದೊಡ್ಡ ಸಂಕಲ್ಪ ತೊಟ್ಟು ಶ್ರಮಿಸಿದಂತಹ ಸಹಸ್ರಾರು ಕಾರ್ಯಕರ್ತರ ಈ ಒಂದು ದೊಡ್ಡ ಕಾರ್ಯ ಪರಮ ಯಶಸ್ಸನ್ನು ಕಂಡಿದೆ. ಇದನ್ನು ಭಗವಂತ ಆನಂದಿಸಿದ್ದಾನೆ ಅಂತಕ್ಕಂಥದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಅನ್ನೋ ಮಾತನ್ನು ಹೇಳ್ತಾ, ಈ ಪರಮ ಪವಿತ್ರ ಸಂದರ್ಭದಲ್ಲಿ ನಾನು ನಾಲ್ಕು ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಕೊಟ್ಟದ್ದಕ್ಕಾಗಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮೀಜಿಯವರಿಗೆ ಮತ್ತು ಪರಮಪೂಜ್ಯ ಜಗದ್ಗುರು ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಯವರಿಗೆ ನನ್ನ ಭಕ್ತಿಪೂರ್ವಕ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ನನ್ನ ವಾಕ್ಯಗಳನ್ನು ಭಗವಂತನ ಪಾದಪದ್ಮಗಳಲ್ಲಿ ಸಮರ್ಪಿಸ್ತೇನೆ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ DK Shivakumar ಅವರು, ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಆಗಮಿಸಿದ್ದಾರೆ. ಅವರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.